Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಮಣ್ಣೆತ್ತಿನ ಅಮಾವಾಸ್ಯೆಯ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಅಮಾವಾಸ್ಯೆ ದಿವಸ ನಾವು ಯಾವ ಆಹಾರವನ್ನು ತಿನ್ನಲೇಬಾರದು, ಹಾಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಹೀಗೆ ಕೆಲವೊಂದು ಮಾಹಿತಿಗಳನ್ನು ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ. ಈಗ ನೀವು ಮನೆ ಒಳಗೆ ಪೂಜೆಯನ್ನು ಮಾಡ್ತಾ ಇರ್ತೀರಿ, ಅಂದರೆ ಮನೆ ಒಳಗೆ ಕಳಸವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀರಿ. ಇದು ಈ ಹಬ್ಬದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷ ಅಂತಂದರೆ, ಈಗಾಗಲೇ ನಿಮಗೆ ನಾನು ತಿಳಿಸಿರುವ ಹಾಗೆ ಎತ್ತುಗಳಿಗೆ ಶೃಂಗಾರ ಮಾಡಿ ಪೂಜೆ ಮಾಡುವಂಥ ಪದ್ಧತಿ ಇದೆ. ಪ್ರತಿಯೊಬ್ಬ ರೈತರು ಕೂಡ ಅದೇ ರೀತಿಯೇ ಆಚರಣೆ ಮಾಡ್ತಾರೆ. ಅಂದರೆ ಮಣ್ಣಿನ ಎತ್ತುಗಳನ್ನು ಸಿದ್ಧತೆ ಮಾಡಿಕೊಂಡು ಅವರ ಹೊಲದಲ್ಲಿ ಅಥವಾ ತೋಟದಲ್ಲಿ ಇಟ್ಟು ಪೂಜೆ ಮಾಡಿಕೊಂಡು ಅಲ್ಲಿ ಹೋಗಿ ಅವರು ಊಟ ಮಾಡಿಕೊಳ್ಳುವಂಥ ಒಂದು ಪದ್ಧತಿ. ಹಾಗೆ ಮನೆಯಲ್ಲಿ ಮಾಡುವಂಥವ್ರು ಕಳಸ ಇಟ್ಟು, ಹಾಗೆ ಮಣ್ಣಿನ ಎತ್ತುಗಳು ಸಿಗ್ತವೆ, ಕೆಲವೊಂದು ಒಂದು ಪ್ರದೇಶಗಳಲ್ಲಿ ಸಿಗುತ್ತೆ, ಊರುಗಳಲ್ಲಿ ಸಿಗುತ್ತೆ. ಅಂಥದನ್ನು ಅವ್ರು ತೆಗೆದುಕೊಂಡು ಬಂದು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಕೆಲವೊಂದು ಕಡೆ ಸಿಗೋದಿಲ್ಲ. ಹಾಗಾಗಿ ಸಿಗದೇ ಇರೋ ಕಾರಣ ನಾನು ನಮ್ಮನೇಲಿರುವಂಥ ಹಸು ಕರು ಇರುವಂಥ ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ನೀವು ಸಹ ಅದೇ ರೀತಿಯ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನಿಮಗೆ ಪೂಜೆ ಮಾಡುವಂಥ ಸಮಯ ಅಂತ ಬಂದಾಗ ನಮಗೆ ಈಗ 5ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:58 ಪ್ರಾರಂಭವಾಗುತ್ತೆ. ಅದು ಮುಗಿಯೋದು ನಮಗೆ ಶನಿವಾರ ಬೆಳಗಿನ ಜಾವ 4:27. ಹಾಗಾಗಿ ನಾವು ಈ ಅಮಾವಾಸ್ಯೆಯನ್ನು ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆನ ಅಂತಾರೆ, ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ಅಮಾವಾಸ್ಯೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಶುಕ್ರವಾರವೇ ಆಗಿರ್ತದೆ. ಈಗ ಬೆಳಗಿನ ಜಾವ ನಮಗೆ 4:58 ಅಂತ ಅಂದರೆ ಹೆಚ್ಚು ಕಡಿಮೆ 5 ಗಂಟೆ ಆ ಒಂದು ಸಮಯದಲ್ಲಿ ಪ್ರಾರಂಭವಾಗುತ್ತದೆ. ಹಾಗಾಗಿ ನೀವು ಆ ನಂತರದಲ್ಲಿ ನೀವು ಎದ್ದು ಸ್ನಾನವನ್ನು ಮಾಡಿಕೊಂಡು, ನೀವು ಸ್ನಾನ ಮಾಡಬೇಕಾದ್ರೆ ನೀವು ಒಂದೊಂದು ವಿಷಯ ತಿಳ್ಕೊಬೇಕು. ಈ ಒಂದು ಮಾಸದಲ್ಲಿ ನಾವು ಪಿತೃಗಳಿಗೆ ಪಿತೃಗಳಿಗೆ ತರ್ಪಣ ಬಿಡುವಂಥದ್ದು, ಅದ್ರ ಜೊತೆಯಲ್ಲಿ ಒಂದು ಪೂಜೆಗಳನ್ನು ಮಾಡಿಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಕೆಲವೊಬ್ಬರು ಮನೆಗಳಲ್ಲಿ ಆಷಾಢ ಮಾಸದಲ್ಲಿ ಅಂದರೆ ಈ ಅಮಾವಾಸ್ಯೆಯಲ್ಲಿ ಪಿತೃಪಕ್ಷವನ್ನು ಕೂಡ ಆಚರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ, ಈ ಸಮಯದಲ್ಲಿ ನೀವು ನದಿಗಳಿಗೆ ಹೋಗಿ ಸ್ನಾನ ಮಾಡಿಕೊಂಡು ಅಲ್ಲಿ ಪಿತೃಗಳಿಗೆ ತರ್ಪಣ ಬಿಡೋದಕ್ಕೆ ಆಗೋದಿಲ್ಲ. ಈಗ ಅದು ಅಲ್ಲದೆ ಈಗ ಮುಂಗಾರು ಇರೋದ್ರಿಂದ, ಮಳೆಗಾಲ ಇರೋದ್ರಿಂದನೂ ಹೋಗೋದು ಕಷ್ಟ ಆಗುತ್ತೆ. ಸೊ ನೀವು ಹಾಗಾಗಿ ಮನೇಲೇನೆ ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಗಂಗಾ ಜಲವನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ನಾನು ತಿಳಿಸ್ಕೊಟ್ಟಿರುವ ರೀತಿಯಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಮಾಡಬಹುದು. ಈಗ ಪೂಜೆ ಸಮಯ ಅಂತ ಬಂದಾಗ ನಮಗೆ ಬೆಳಗ್ಗೆ 4:58 ಪ್ರಾರಂಭವಾಗುತ್ತೆ. ಅಷ್ಟರೊಳಗೆ ಪೂಜೆ ನೀವು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನೀವು ಒಂದು 10 ಗಂಟೆ ಒಳಗಾದ್ರೂ ಪೂಜೆ ಮಾಡಿಕೊಳ್ಳೋದು ಒಳ್ಳೆಯದು. ಅಂದರೆ 10:30ರಿಂದ ನಮಗೆ ರಾಹುಕಾಲ ಬಂದ್ಬಿಡುತ್ತೆ ಶುಕ್ರವಾರ ಆಗಿರೋದ್ರಿಂದ 10 ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಪಿತೃಗಳಿಗೆ ಅಂತ ಇಟ್ಟಿರುವಂಥ ಮೊಸರನ್ನವನ್ನು ನೀವು ತೆಗೆದುಕೊಂಡೋಗಿ ನೀವು ಪಕ್ಷಿಗಳಿಗೆ ಇಟ್ಟು ಬರ್ಬೋದು. ಈಗ ನಾವು ಪಿತೃ ಪೂಜೆಗೆ ನಾವು ಏನಕ್ಕೆ ಇಷ್ಟೊಂದು ನಾವು ಪ್ರಾಮುಖ್ಯತೆ ಕೊಡಬೇಕಪ್ಪ ಅಂತಂದರೆ, ಈಗ ನೀವು ವರ್ಷಕ್ಕೊಮ್ಮೆ ಬರುವಂಥ ಪಿತೃಪಕ್ಷವನ್ನು ಆಚರಣೆ ಮಾಡಿರ್ತೀರಿ. ಎಲ್ಲರೂ ಕೂಡ ಮಹಾಲಯ ಅಮಾವಾಸ್ಯೆಯಲ್ಲಿ ಆಚರಣೆ ಮಾಡ್ತಾರೆ, ಕೆಲವೊಬ್ಬರು ದೀಪಾವಳಿ, ಯುಗಾದಿ, ಗಣೇಶನ ಹಬ್ಬ, ಈಗ ಅವರವರ ಮನೆ ಪದ್ಧತಿಯಂತೆ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಆದರೂ ಕೂಡ ತಿಂಗಳಿಗೊಮ್ಮೆ ಬರುವಂಥ ಈ ಅಮಾವಾಸ್ಯೆಯಲ್ಲಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಪೂಜೆ ಅಂತಂದರೆ ಪ್ರತಿ ಪಿತೃಪಕ್ಷ ಆಚರಣೆ ಮಾಡಿರೋ ರೀತಿಯಲ್ಲ. ನಾವು ಒಂದು ಫೋಟೋ ಇತ್ತಂದರೆ ಫೋಟೋದಲ್ಲಿ ಒಂದು ಹೊಸದಾಗಿ ನಾವು ಹೂವನ್ನು ಇಟ್ಟು ಪೂಜೆ ಮಾಡಿಕೊಂಡು ಒಂದು ಮೊಸರನ್ನ ಅಷ್ಟೇ, ಮೊಸರನ್ನಕ್ಕೆ ಕಪ್ಪು ಎಳ್ಳನ್ನು ಹಾಕಿ ಒಂದು ಪ್ರಸಾದ ಅಂತ ಇಟ್ಬಿಟ್ಟು ನೀವು ಅದನ್ನು ತೆಗೆದುಕೊಂಡು ಹೋಗಿ ಆ ಪೂಜೆ ಎಲ್ಲ ಆದ ಮೇಲೆ ನೀವು ಮನೆಯೊಳಗೆ ಪೂಜೆ ಮಾಡ್ತಿರಲ್ಲ, ಪೂಜೆ ಎಲ್ಲ ಮಾಡಿಕೊಂಡು ನಂತರದಲ್ಲಿ ನೀವು ತೆಗೆದುಕೊಂಡು ಹೋಗಿ ಕಾಗೆಗಳಿಗೆ ಇಡೋದು, ಕಾಗೆ ಅಥವಾ ಪಕ್ಷಿಗಳು ತಿಂದರೂ ಪರವಾಗಿಲ್ಲ, ಇಟ್ಟು ಬರೋದು ತುಂಬಾ ಒಳ್ಳೆಯದು. ಇದು ನೀವು ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಎಷ್ಟೋ ಸಮಸ್ಯೆಗಳು ನಿಮಗೆ ಗೊತ್ತಿಲ್ಲದೆ ಪರಿಹಾರ ಆಗ್ತಾ ಹೋಗುತ್ತೆ. ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಡಬೇಕಪ್ಪ ಅಂತಂದರೆ, ಈ ಪಿತೃ ದೋಷ ಯಾರಿಗಿರುತ್ತೋ ಅವ್ರ ಮನೆಯಲ್ಲಿ ಸಂತಾನ ಭಾಗ್ಯ ಇರೋದಿಲ್ಲ. ಒಂದು ಪಕ್ಷ ಮಕ್ಕಳಾದರೂ ಕೂಡ ನೀವು ಬೇರೆ ಮಕ್ಕಳಿಗೆ ಹೋಲ್ಸ್ಕೊಂಡಾಗ ಆ ಮಕ್ಕಳಲ್ಲಿ ತುಂಬಾ ವೀಕ್ನೆಸ್ ಇರುತ್ತೆ. ಅಂದರೆ ಯಾವಾಗಲೂ ಹುಷಾರು ತಪ್ಪುವಂಥದ್ದು, ಹಠ ಮಾಡುವಂಥದ್ದು, ಜ್ವರ ಬರುವಂಥದ್ದು, ಹೀಗೆ ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ. ಆಮೇಲೆ ಮದುವೆ ವಿಳಂಬ ಆಗೋಂಥದ್ದು, ಆಮೇಲೆ ನೀವು ಎಷ್ಟೇ ಜಾಬ್ ಸರ್ಚ್ ಮಾಡ್ತಾಯಿದ್ರು ಕೂಡ ಇನ್ನೇನು ಆಗೇ ಬಿಡ್ತು ಅಂದರೂ ಕೂಡ ಅದು ಆಗ್ತಾ ಇರೋದಿಲ್ಲ. ಒಟ್ಟಲ್ಲಿ ಮನಸ್ಸಿಗೆ ಶಾಂತಿ ಇರೋದಿಲ್ಲ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಇಂಥ ಒಂದು ಸಂದರ್ಭ ನಿಮ್ಗೆ ಹೆಚ್ಚಾದಾಗ ನೀವು ಅನ್ಕೋಬೇಕು ನಿಮಗೆ ಪಿತೃದೋಷ ಬಂದಿದೆ ಅಂತೇಳಿ. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ತಾ ಬಂದಾಗ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಪರಿಹಾರಗಳನ್ನು, ಅಂದರೆ ನಿಮ್ಮ ಏನು ಸಮಸ್ಯೆಗಳು ನಿಮ್ಮದು ಮನೇಲಿ ಇರುತ್ತೋ ಅವೆಲ್ಲವನ್ನೂ ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಬರ್ಬೋದು. ಅದ್ರ ಜೊತೆಲಿ ನೀವು ಇನ್ನೊಂದು ಮಾಡಬೇಕು. ಮತ್ತೊಂದು ಏನಪ್ಪ ಅಂತಂದರೆ, ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ, ಅಂದರೆ ನಾನು ಅಮಾವಾಸ್ಯೆ ದಿವಸ ಹೇಳ್ತಾ ಇದ್ದೇನೆ, ಶುಕ್ರವಾರ ನೀವು ಪೂಜೆ ಪ್ರಾರಂಭ ಮಾಡ್ತಿರಲ್ಲ, ಮುಂಚೆನೇ ನೀವು ಸ್ನಾನವನ್ನು ಮಾಡ್ಕೊಂಡಿರ್ತೀರಲ್ಲ, ನಂತರದಲ್ಲಿ ಸೂರ್ಯನಿಗೆ ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ಕಳಸ ಇಟ್ಟು ಪೂಜೆ ಮಾಡುವುದು ಒಳ್ಳೆಯದು. ಅಂದರೆ ಕಳಸಕ್ಕೆ ನೀರನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಾಕಿ, ಸ್ವಲ್ಪ ಹಾಲನ್ನು ಹಾಕಿ, ಆಮೇಲೆ ಕೆಂಪು ಹೂವನ್ನು ಹಾಕಿ ಸೂರ್ಯನ ದಿಕ್ಕನ್ನು ನೋಡಿಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು ಸೂರ್ಯನಲ್ಲಿ ನೀವು ಕೇಳ್ಕೊಳ್ಳಿ, ನನಗೆ ಈ ಥರ ಎಲ್ಲ ತೊಂದರೆ ಇದೆ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ಮನೆ ಒಳಗೆ ಬಂದು ಪೂಜೆಯನ್ನು ಮಾಡುವುದು ಒಳ್ಳೆಯದು. ಹಾಗೆಯೇ ಈ ಅಮಾವಾಸ್ಯೆ ಸಮಯದಲ್ಲಿ ನಾವು ಏನನ್ನು ಮಾಡಲೇಬಾರ್ದು ಅನ್ನೋದಾದರೆ, ಮನೆಯಲ್ಲಿ ಯಾರಿಗೂ ಕೂಡ ನೀವು ಏನು ಹೊರಗಿನವರಿಗೆ ಏನನ್ನು ಕೂಡ ಕೊಡೋದಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಕೂದಲನ್ನು ಕಟ್ ಮಾಡಿಸೋದಕ್ಕೆ ಹೋಗಬೇಡಿ. ಒಂದು ಪಕ್ಷ ಈಗ ನೀವು ಕೂದಲನ್ನೆಲ್ಲ ಮನೆಯಿಂದ ಹೊರಗೆ ಹಾಕೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ, ಅದು ತುಂಬ ತಪ್ಪಾಗುತ್ತೆ. ಆಮೇಲೆ ಹೊಸ ಬಟ್ಟೆ ಖರೀದಿ ಮಾಡಬೇಡಿ. ನೀವೇನೋ ಹೊಸದಾಗಿ ತೆಗೆದುಕೋಬೇಕು ಅಂದ್ಕೊಂಡಿದ್ರು ಕೂಡ ಅದನ್ನು ನೀವು ಅಮಾವಾಸ್ಯೆ ನಂತರದಲ್ಲಿ ತೆಗೆದುಕೊಳ್ಳೋದು ಒಳ್ಳೆಯದು, ಅಮಾವಾಸ್ಯೆ ದಿವಸ ಬೇಡ. ಆಮೇಲೆ ನಿಮಗೆ ಆಹಾರದ ಪದ್ಧತಿ ತಿಳಿಸ್ಕೊಡ್ತೀನಿ ಅಂದೆ, ಅವತ್ತು ನೀವು ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಅಂದರೆ ಕೆಲವೊಬ್ಬರು ನಾವೇನು ಅಮಾವಾಸ್ಯೆ ಪೂಜೆ ಮಾಡಲ್ವಲ್ಲ, ಮನೇಲಿ ಮಾಂಸಾಹಾರ ಸೇವನೆ ಮಾಡ್ಬೋದು ಅಂತ ಅಂದ್ಕೊಳ್ತೀರಾ. ಆದರೆ ನೀವು ಆ ಪೂಜೆ ಮಾಡಲಿ ಬಿಡಲಿ, ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು. ಅದು ಕಾರಣ ಏನಪ್ಪ ಅಂತಂದರೆ, ಈ ಒಂದು ಅಮಾವಾಸ್ಯೆಯ ಸಮಯದಲ್ಲಿ ದುಷ್ಟಶಕ್ತಿಗಳ ಶಕ್ತಿ ಹೆಚ್ಚಾಗಿರುತ್ತೆ. ಅಂದರೆ ಈಗ ನಿಮಗೆ ಗೊತ್ತಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥವ್ರು, ಮಾಟ ಮಂತ್ರ ಮಾಡುವಂಥವ್ರು, ಅವರು ಪೂಜೆಗೆಲ್ಲ ಇಂಥ ವಸ್ತುಗಳನ್ನೇ ಹೆಚ್ಚಾಗಿ ಉಪಯೋಗಿಸ್ಕೊಳ್ತಾರೆ.
ಈ ಕೋಳಿ ಅಂತ ಮೊಟ್ಟೆ ಅಂತ ಅಂಥವೆಲ್ಲ ಕೆಲವೊಂದು ವಸ್ತುಗಳನ್ನು ಅವರು ಉಪಯೋಗಿಸ್ಕೊಳ್ತಾ ಇರ್ತಾರೆ. ನೀವು ಮನೆಯಲ್ಲಿ ಮಾಂಸಾಹಾರ ಮಾಡೋದ್ರಿಂದ ನಿಮಗೆ ಅದು ಬೇಗನೆ ಕೆಟ್ಟದಾಗೋಕೆ ಪ್ರಾರಂಭವಾಗುತ್ತೆ. ಅಂದರೆ ಅದು ಕಾರ್ಯ ಬೇಗ ನಿರ್ವಹಿಸುತ್ತದೆ. ಹಾಗಾಗಿ ನೀವು ಅವತ್ತಿನ ದಿವಸ ಮಾಂಸಾಹಾರ ಸೇವನೆ ಮಾಡದೇ ಇರೋದೇ ಒಳ್ಳೆಯದು. ನೀವು ಪೂಜೆ ಮಾಡಲಿ ಬಿಡಲಿ, ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಅದನ್ನು ಮಾಡದೇ ಇರೋದೇ ಒಳ್ಳೆಯದು. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಒಂದು ಆದಷ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಒಂದು ಬಡವರಿಗೆ ಅನ್ನದಾನ ಮಾಡುವಂಥದ್ದು ಅವತ್ತಿನ ದಿವಸ ಯಾರಿಗೇ ಆಗಲಿ, ನೀವು ದೇವಸ್ಥಾನ ಹತ್ರ ಇರುವಂಥವ್ರಿಗೆ ತೆಗೆದುಕೊಂಡು ಹೋಗಿ ಕೊಡ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಬಂದವ್ರಿಗೆ ಕೊಡ್ಬೋದು. ಆ ಥರ ಆದಷ್ಟು ಬಡವರಿಗೆ ಅನ್ನದಾನ ಮಾಡುವಂಥದ್ದು. ಈಗ ಮಳೆಗಾಲ ಇರೋದ್ರಿಂದ ಅವ್ರಿಗೆ ಛತ್ರಿ, ಒಂದು ಬ್ಲ್ಯಾಂಕೆಟು, ಸ್ವೆಟರು ಈ ಥರ ತೆಗೆದುಕೊಂಡು ಹೋಗಿ ಕೊಡುವಂಥದ್ದು. ಈಗ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀವು ದಾನ ಮಾಡೋದ್ರಿಂದ ನಿಮಗೆ ಪಿತೃದೋಷನೂ ಬರೋದಿಲ್ಲ. ಅದ್ರ ಜೊತೆಲಿ ನಿಮ್ಮಲ್ಲಿ ಇರುವಂಥ ಕೆಲವೊಂದು ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ತಾ ಹೋಗ್ಬೋದು. ಅಮಾವಾಸ್ಯೆಯಲ್ಲಿ ನಾವು ಏನಕ್ಕೆ ದಾನ ಮಾಡಬೇಕಪ್ಪ ಅಂತಂದರೆ, ಅವತ್ತು ಮಾಡಿದಂಥ ದಾನ ಜನ್ಮ ಜನ್ಮಾಂತರದ ಕರ್ಮ ಕಳೆದು ನಮಗೆ ಶುಭ ಫಲ ಹೆಚ್ಚಾಗ್ತಾ ಹೋಗುತ್ತದಂತೆ. ಹಾಗಾಗಿ ನಮ್ಮ ಕೈಲಾದಷ್ಟು ನಾವು ದಾನ ಮಾಡುವಂತೂ ಒಳ್ಳೆಯದು. ಅಂದರೆ ನಾವು ಸತ್ತ ಮೇಲೂ ಕೂಡ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗೆಯೇ ಇದರಲ್ಲಿ ಮತ್ತೊಂದು ಪರಿಹಾರ, ಮನೆಯಲ್ಲಿ ಮದುವೆ ವಿಳಂಬವಾಗ್ತಾ ಇದ್ದರೆ, ಮನೇಲಿ ತುಂಬ ಕಿರಿಕಿರಿ ಇತ್ತು ಅಂತಂದರೆ, ನೀವೇನಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದಿದ್ದು ಕೆಲಸ ಸಿಗ್ತಾ ಇಲ್ಲ ಅಂತ ಅನ್ನೋದಾದರೆ, ನೀವೊಂದು ಚಿಕ್ಕ ಪರಿಹಾರ ಮಾಡ್ಕೋಬೋದು. ಈ ಅಮಾವಾಸ್ಯೆಯಲ್ಲಿ ನೀವು ಅರಳಿ ಮರಕ್ಕೆ ಹೋಗಿ, ಅಲ್ಲಿ ದೇವಸ್ಥಾನದ ಹತ್ರ ಸಾಮಾನ್ಯವಾಗಿ ಯಾವುದೇ ನೀವು ದೇವಸ್ಥಾನಕ್ಕೆ ಹೋಗಿ ಅರಳಿ ಮರ ಇದ್ದೇ ಇರುತ್ತೆ. ಅಲ್ಲಿ ಅರಳಿ ಮರದ ಹತ್ರ ಹೋಗಿ ನೀವು ಒಂದು ಊದ್ಬತ್ತಿಯನ್ನು ಬೆಳಗಿ, ಆದರೆ ಒಂದು ದೀಪವನ್ನು ಹಚ್ಚುವುದು ಒಳ್ಳೆಯದು. ತುಪ್ಪವನ್ನು ಹಾಕಿ ಒಂದು ದೀಪವನ್ನು ಹಚ್ಚಿಟ್ಬಿಟ್ಟು ನಂತರದಲ್ಲಿ ಊದ್ಬತ್ತಿಯನ್ನು ಬೆಳಗಿ 5 ಪ್ರದಕ್ಷಿಣೆಗಳನ್ನು ಹಾಕಿ ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ. ಅರಳಿ ಮರದ ಹತ್ರ ನಿಂತ್ಕೊಂಡು ಅರಳಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ಜ್ಯೇಷ್ಠ ಅಮಾವಾಸ್ಯೆ ಪೂಜೆಯಲ್ಲಿ ಏನೆಲ್ಲ ನೀವು ನಿಯಮಗಳನ್ನು ಪಾಲನೆ ಮಾಡಬೇಕು, ಮಾಡಬಾರ್ದು ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.